ಮೈದಾನಿ ಏಸಪ್ಪ ಜಾತ್ರೆ ದಾನಿ ಮರ್ಲು ಕಟ್ನಾಗ ಹೈ ಸ್ಪೀಡ್ ಕೊಬ್ಬುದು ಇಲ್ಲೆಡೆ ಬಂದಾಗ ಕೋರಿದ ಕುಡುಗು ಕುಕ್ಕೆ ನುರ್ನಗ ಕರ್ರ ಮಲ್ಪಿ ಪಕೀರನ್ನೇ ಕರ ಪೊಲೀತು ಅಬೆಟ್ ಪಾಡದು ಬೇಬನಗ ತೂ ಹೇ ಬದಹ ಇದು ನೈಜ ಸತ್ಯ ಕಾಯಂತು ಅಮ್ಮ ಒಳ್ಳೆಯದನ್ನ ಇಲ್ಲಿಕ್ಕೆ ತಂದಷ್ಟು ಸಂತೋಷಕ್ಕೆ ನಿಜನೆ ಈ ಸುದನ ಅಪ್ಪ ತಂದನು ಬದಹ ಸಾಪರು ಬೆಲಕೇನ ಗಟ್ಟಿ ಒಕ್ತಿ ನರೋ ಕೇಳೋದಿಲ್ಲ ಅಂದ್ರೆ ದೋಷೆನಾ ತುಂಗೇ ಹಿಂಚಿನ ಬ್ರಮಂತ ಬೆಲಕೇನ ಗಟ್ಟಿ ರಾಯಂದರ ಬಂಡ ದುಂಗು ತುಳಿಯ ಒಂದು ಕ್ರಾಮೈತ

ఈ ఆటీ కేవలం గాజెలు ఇట్లా గొత్తింపు పండ్ల ఆటిద జంపుకు ఆదెనిఫిట్ అవుతుంది పండ్ల ఆటితో బస్సమే ఉండదు ஆ குருディーயே சுந்தரசிங்காரம் திருசோகோடு கோகோனணு மாயை தரிசி சுந்தரசிங்காரம் திருசோகோடு கோகோனணு மாயை தரிசி ஜெனன ஜெனன ஜெதனான ஜெனன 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 சின்னக்குட்டி ஒரு நூறு இரு நூறு நூூணாகிட்டே 100 தெருக்கு 500

ನನ್ನ ನಮ್ಮ ನೆನಪು ಶಕ್ತಿನೇ ಹೆಚ್ಚಾಗಂತೂ ಜೀರ್ಣ ಶಕ್ತಿನ ಹೆಚ್ಚಾಗಂತೂ ಅಂಚನೆ ರೋಗ ನಿರೋಧಕ ಶಕ್ತಿನೇ ಹೆಚ್ಚುವ ಅಂಚಿನ ವಸ್ತುನು ಎಂಕ್ಲ ಆಯ್ಕೆ ಅಂತ ಅವ್ರು ಆದಪ್ಪ ನಮಗೆ ಅವು ತಿಮರೆ ನಮ್ಗೆ ಮಾತ್ರ ಎಲ್ಲ ಗೊತ್ತಿದ್ದ ಅಂಚನೆ ಎಂಕ್ಲ ಆಯ್ಕೆ ಅಂತ ನಂಚಿನ ವಸ್ತು ತಿಮರೆ ಗರ್ಭಿಣಿ ಹೊಂದುವುದು ಬರ್ತದೆ ಹೂವೇ ಪ್ರಾಯವಿರಲಿಲ್ಲ ಬೋಳೈ ನಂಚಿನ ಅತ್ಯಂತ ಹೆಚ್ಚಿನ ಔಷಧಿ இதுதான் <laughs> <laughs> ಪೆರಿಯಾಳ್ ಒಕ್ಕೂಟದ ಅಧ್ಯಕ್ಷರಾಗಿ ಗೌಡ ಶೇಖರ್ಗೌಡ ಪಂಜೀರ್ ನಮ್ಮ ಮಾತಿನ ಪರವಾದ